ಈಗ ನಾವು ಫಸ್ಟಿಗೆ ನಾ ಇಪ್ಪತ್ತು ಮಾಡಿದೆ ಹತ್ತು ಗುಂಟೆ ಮೇವು ಹಚ್ಚಿದೆ ಅಂದ್ರೆ ಅದು ವರ್ಕೌಟ್ ಆಗಲ್ಲ.
ವರ್ಕೌಟ್ ಆಗಲ್ಲ.
ಹನ್ನೆರಡು ತಿಂಗಳ ಟೈಮ್ ಟು ಟೈಮ್ ಮೇವು ಬೇಕಿದು. ಮೇನ್ ಇರೋದು ಟೈಮ್ ಟು ಟೈಮ್ ಮೇವು, ಕಾಳಾಗಲಿ ಹೊಟ್ಟಾಗಲಿ ಮೇವಾಗಲಿ ಎಷ್ಟು ಬೇಕು ಅನ್ನೋದು ಬೇಕು.
ಇಷ್ಟು ಆಡಿಗೆ ಎಷ್ಟು ಗುಂಟೆದಲ್ಲಿ ಹಾಕಿರಿ ಸರ್ ನೀವು ಮೇವು? ಮೇವಂತೂ ಭಾಳಷ್ಟು ಹಾಕಿರಿ, ಅದು ನಿಮ್ಮ ಸೇಲಿಂಗ್ ಅದ. ಬಟ್ ಇದಕ್ಕೆ ಎಷ್ಟು ಬೇಕು ಸರ್?
ಸರ್ ಒನ್ನೂರು ಆಡಿಗೆ ಮಿನಿಮಮ್ ಇಲ್ಲಾಂದ್ರೂ ಎರಡರಿಂದ ಮೂರು ಎಕರೆ ಮೇವು ಬೇಕು ರೀ.
ಎರಡು ಮೂರು ಎಕರೆ.
ಐವತ್ತು ಆಡಿಗೆ ಮಿನಿಮಮ್ ಒಂದೂವರೆ ಎಕರೆ ಮೇವು ಬೇಕು ರೀ.
ಹ್ಞೂ ಹ್ಞೂ
ಒಂದು ನಾ ಹೇಳಿ ಹೆಂಗೆ ಹೇಳಕ್ಕೆ ಹೆಂಗೆ ಹೇಳ್ಬೇಕಪ್ಪ ಅಂದ್ರೆ, ಇವೇನು ಸಣ್ಣ ಪ್ರಾಣಿ, ಸ್ಮಾಲ್ ಸ್ಕೇಲ್ ಎನಿಮಲ್ಸ್ ಏನು ಇವೇನು ಬರ್ತಾವಲ್ರಿ, ಈ ಪ್ರಾಣಿಗೆ ನಿಮಗೆ ಎರಡು ಗುಂಟೆ ಮೇವು ಬೇಕು ಒಂದು ಪ್ರಾಣಿಗೆ.
ಹೌದು. ಹ್ಞೂ ಹ್ಞೂ ಒಂದು
ಈಗ ಲಾರ್ಜ್ ಎನಿಮಲ್ಸ್ ಬರ್ತಾವಲ್ಲ, ದನಗಳಾಯಿತು, ಹಸುಗಳಾಯಿತು, ಆಕಳಾಯಿತು, ಆ ಒಂದು ಪ್ರಾಣಿಗೆ ಐದು ಗುಂಟೆ ಮೇವು ಬೇಕು.
ಹ್ಞೂ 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 ಹ್ಞೂ
ಈ ಥರ ನೀವು ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು.
ಓಕೆ
ಈಗ ಒಂದು ಆಕಳಿಗೆ ನೀವು ಐದು ಗುಂಟೆ ಮೇವು ಹಚ್ಚಿದ್ರಂದ್ರೆ ಹತ್ತು ಆಕಳಿಗೆ ನೀವು ಐವತ್ತು ಗುಂಟೆ ಮೇವು, ಅಂದರೆ ಒಂದು ಒಂದು ಎಕರೆ ಹತ್ತು ಗುಂಟೆ ಮೇವು ನಿಮಗೆ ಬೇಕು ರೀ.
ಹತ್ತು ಗುಂಟೆ ಮೇವು
ಅಂದ್ರೆ ಹನ್ನೆರಡು ತಿಂಗಳು ಮೇವನ್ನು ನಿಮಗೆ ಅವೈಲೇಬಲ್ ಇರ್ತದೆ.
ಸಿಗ್ತದೆ. ಹೌದು,
ಈಗ ಒಮ್ಮೆ ಕಟಾವು ಮಾಡಿದ್ರಿ, ಒಮ್ಮೆ ಕಟಾವು ಮಾಡಿದ ತಕ್ಷಣ ಮೇವು ಮತ್ತು ರಿಟರ್ನ್ ಬರ್ಲಿಕ್ಕೆ ಮೂವತ್ತರಿಂದ ನಲ್ವತ್ತು ದಿನ ಬೇಕು. ಸೊ ಆ ಮೂವತ್ತರಿಂದ ನಲ್ವತ್ತು ದಿನ ಹೋಗ್ಬೇಕಾದ್ರೆ ಹೆಂಗೆ ಯಾವ ಥರ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕಂದ್ರೆ, ಈ ದಂಡಿಲಿಂದ ಕಟ್ ಮಾಡ್ಲಿಕ್ತೀರಂದ್ರೆ ಆ ದಂಡಿಗೆ ಹೋಗುವವರೆಗೂ ಮತ್ತು ಈ ದಂಡಿಗೆ ರಿಟರ್ನ್ ಮೇವು ಬಂದಿರ್ಬೇಕು ನಿಮಗೆ.
ಬಂದಿರ್ಬೋದು
ಸೊ ಆ ಥರ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ನೀವು ಏನೈತಿ ದೊಡ್ಡ ಹಸುಗೆ ಮತ್ತೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಐದು ಗುಂಟೆ ಮೇವು ಬೇಕು. ಈ ಆಡುಗಳು ಆಯಿತು, ಇವೇನು ಸಣ್ಣ ಜಾನುವಾರು ಬರ್ತಾವಲ್ಲ ಅದಕ್ಕೆ ಎರಡು ಗುಂಟೆ ಮೇವು ಬೇಕು. ಆ ಥರ ನೀವು ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಎಷ್ಟು ಸಾಕ್ತೀರಿ ಅದ್ರ ಮ್ಯಾಗ ಕ್ಯಾಲ್ಕುಲೇಟ್ ಮಾಡಿಕೊಂಡು ನೀವು ಮೇವನ್ನು ಹಚ್ಕೊಂಡು ಮ್ಯಾನೇಜ್ಮೆಂಟ್ ಮಾಡ್ಬೇಕು.
ಸರ್. ಕೆಳಗೆ ಏನು ಹಾಕಿರಿ ಸರ್? ಮತ್ತು ಕೋಳಿಗಳು ಹಾಕಿರಾ ಸರ್?
ತಳಗಡೆ ನಾವು ಕೋಳಿಗಳು ಹಾಕ್ತೀವಿ, ಈಗ ಮಳೆಗಾಲನಾಗ ಹಾಕಿಲ್ಲ ರೀ.
ಹ್ಞೂ ಹ್ಞೂ
ತಳಗೇನೈತಿ ಐದುನೂರು ಐದುನೂರು ಕೋಳಿಗಳು ತಂದು ಬಿಡ್ತೀವಿ ರೀ.
ಹ್ಞೂ ಹ್ಞೂ
ಅದೇನೈತಿ ಇದಕ್ಕೆ ಮಾರಾಟ ಮಾಡ್ತೀವಿ, ಲೋಕಲ್ ಡಾಬಾ ಮಾರಾಟ ಮಾಡ್ತೀವಿ.
ಹ್ಞೂ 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 ಹ್ಞೂ
ನಾಟಿ ಕೋಳಿಯನ್ನು ಸಾಕ್ತೀವಿ.
ಸರ್ ಇವೆಲ್ಲ ಬ್ರೀಡಿಂಗ್ಗೆ ಹೋಗ್ತಾವೇನು ಸರ್ ಎಲ್ಲ ಸಲಲಿಗೆ?
ಹಾಂ, ಎಲ್ಲನೂ ಬ್ರೀಡಿಂಗ್ ಸಂಬಂಧ, ಇನ್ನೂವರೆಗೂ ಕಟಿಂಗ್ ಸಂಬಂಧ ಯಾವ ಹೊಂಟಿಲ್ಲ. ಕಟಿಂಗ್ ಸಂಬಂಧ ಯಾವಾಗ ಹೊಂಟದಪ್ಪ ಅಂದ್ರೆ ಈದ್ ಸಂಬಂಧ ಅವು ಏನು ದೊಡ್ಡ ಬರ್ತಾವಲ್ಲ ರೀ, ಅವು ಅಷ್ಟೇ ಈದ್ ಸಂಬಂಧ ಸಾಕಿ ಕಟಿಂಗ್ ಹೊಂಟಾವ.
ಹಾಂ ಹಾಂ ಹೊಂಟವು.
ಸೊ ಸಣ್ಣ ಮರಿ ಅಂತೂ ಯಾರು ಕಟಿಂಗ್ ಸಂಬಂಧ ತೊಗೊಂಡು ಇನ್ನೋವರೆಗೂ ಹೊಂಟಿಲ್ಲ.
ಹೌದೌದು. ಇವಕ್ಕೆ ಮೆಡಿಸಿನ್ ಅದು ಯಾವ ಥರ ಮಾಡ್ತೀರಿ ಸರ್? ವ್ಯಾಕ್ಸಿನೇಷನ್ ಅದು ನೀವು?
ಹಾಂ, ಇದ್ರದ್ದು ವ್ಯಾಕ್ಸಿನೇಷನ್ ನೋಡ್ರಿ ಸರ, ಕೆಲವು ಇದ್ರದ್ದಾಗಲಿ ಅಥವಾ ಲೋಕಲ್ದಾಗಲಿ ವ್ಯಾಕ್ಸಿನೇಷನ್ ಯಾವ ಥರಪ್ಪ ಅಂದ್ರೆ
ಹ್ಞೂ ಹ್ಞೂ
ಏಳು ವ್ಯಾಕ್ಸಿನೇಷನ್ ಬರ್ತಾವ್ರಿ ಸರ್ ಯೂಶ್ವಲಿ.
ಹ್ಞೂ ಹ್ಞೂ ಹ್ಞೂ
ಒಂದು ಏಳು ವ್ಯಾಕ್ಸಿನೇಷನ್ ಮಾಡ್ಕೊಂಡ್ರೆ ನಿಮ್ಗೆ ಯಾವುದೇ ಥರ ಸಮಸ್ಯೆ ಆಗಲ್ಲ.
ಹ್ಞೂ
ಕೆಲವ್ರದ್ದು ಫೋನ್ ಕಾಲ್ಸ್ ಬರ್ತಿರ್ತಾವೆ, ಬರೀ ಕಂದ ಹಾಕ್ಲಿಕ್ತಾವ್ರಿ ಮಳೆಗಾಲನ್ಯಾಗ.
ಹ್ಞೂ ಹ್ಞೂ
ಭಾಳಷ್ಟು ಫೋನ್ ಬಂದ್ರಿ ಸರ್ ನನಗೆ. ಯಾಕಪ್ಪ ಅಂದ್ರೆ ವ್ಯಾಕ್ಸಿನೇಷನ್ ಮಾಡ್ಲಾರ ಸಂಬಂಧ ರೀ.
ಮಾಡಲಾರ್ದು.
ಕೆಲವು ಈಗ ನೀವು ವರ್ಷಿಗೊಮ್ಮೆ ಯಾವುದೇ ಸೀಸನ್ ಪರ್ಟಿಕ್ಯುಲರ್ ಅಂತೇಳಿ ಹಿಂಗೆ ನೋಡ್ಕೊಳಕ್ಕೆ ಹೋಗ್ಬೇಡ್ರಿ ರೈತರು.
ಹ್ಞೂ
ನಾ ಏನು ಹೇಳಿಕ್ಕೆ ಇಷ್ಟಪಡ್ತೀನಿ, ಈಗ ನೀವು ಇವತ್ತು ವ್ಯಾಕ್ಸಿನೇಷನ್ ಸ್ಟಾರ್ಟ್ ಮಾಡಿದ್ರಪ್ಪ ಅಂದ್ರೆ ಒಂದು ವ್ಯಾಕ್ಸಿನೇಷನ್ ಇವತ್ತು ಮಾಡ್ಕೊಂಡ್ರೆ ಅನ್ಕೊಡ್ರಿ.
ಹ್ಞೂ
ಫಾರ್ ಎಕ್ಸಾಂಪಲ್ ಒಂದನೇ ತಾರೀಕಿಗೆ ನೀವು ಒಂದು ವ್ಯಾಕ್ಸಿನೇಷನ್ ಮಾಡಿದ್ರಿ, ಅದರಿಂದ ಇಪ್ಪತ್ತೊಂದನೇ ದಿವಸ ಗ್ಯಾಪ್ ನಂತರ ಸೆಕೆಂಡ್ ವ್ಯಾಕ್ಸಿನೇಷನ್ ಮಾಡಬೇಕು.
ಮಾಡಿದ್ರು. ಹ್ಞೂ
ಮತ್ತು ಪುನಃ ಇಪ್ಪತ್ತೊಂದನೇ ದಿವಸ ಗ್ಯಾಪ್ ನಂತರ ಥರ್ಡ್ ವ್ಯಾಕ್ಸಿನೇಷನ್.
ಹ್ಞೂ
ಸೊ ಯಾವ್ಯಾವ ವ್ಯಾಕ್ಸಿನೇಷನ್ ಮಾಡಬೇಕಪ್ಪ? ಫಸ್ಟ್ ನಾವು ಏನು ಮಾಡ್ತೀವಿ ರೀ, ಇ ಟಿ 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 ಮಾಡ್ತೀವಿ.
ಹ್ಞೂ ಹ್ಞೂ
ಇ ಟಿ ಮತ್ತು ಟಿ ಟಿ ಎರಡು ಮಾರ್ಕೆಟ್ನಾಗ ಈಗ ಏನೈತಿ ಒಂದೇ ಡೋಸ್ನಾಗ ಎರಡು ವ್ಯಾಕ್ಸಿನೇಷನ್ ಬರ್ಲಿಕ್ತಾವ್ರಿ.
ಹ್ಞೂ ಹ್ಞೂ
ಅಂದ್ರೆ ಹೆಂಗೆ ರೀ, ಇ ಟಿ ಅಂದರೆ ಎಂಟ್ರೋಟಾಕ್ಸಿಮಿಯಾ, ಟಿ ಟಿ ಅಂದರೆ ಟಿಟ್ಯಾನಸ್ ಅಂತ ಹೇಳಿ.
ಹ್ಞೂ ಹ್ಞೂ
ಆಮೇಲೆ ಇವು ಏನ ಟಿ ಟಿ ಅಂದ್ರೆ ಹೆಂಗೆ ರೀ, ಈ ಕೆಲವು ಆಡುಗಳ ಸಿಮ್ಟಮ್ಸ್ ಹೆಂಗಿರ್ತವೆ ಗೊತ್ತೇನು ಸರ್?
ಹ್ಞೂ
ಈಗ ಒಮ್ಮೊಮ್ಮೆ ಕಾಲು ಅಕ್ಕಡಾಸಿ ಬಿಡ್ತಾವೆ, ಒದ್ದಾಡ್ತಿರ್ತಾವೆ.
ಹೌದು. ಹ್ಞೂ
ಅದು ಇ ಟಿ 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 ಮಾಡ್ಲಾರ ಸಂಬಂಧ ಈ ಥರ ಸಮಸ್ಯೆ ಬರ್ತೈತೆ.
ಹ್ಞೂ ಹ್ಞೂ
ಆ ವ್ಯಾಕ್ಸಿನೇಷನ್ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಪಿ ಪಿ ಆರ್ ಮಾಡಬೇಕು.
ಹ್ಞೂ ಹ್ಞೂ
ಕೆಲವೊಬ್ರದ್ದು ಏನಾಯ್ತು, ಮೂಗನಾಗ ಸುಂಬಳ, ಜ್ವರ, ಆಮೇಲೆ ಕೂಗ್ಲು ನಿಗರೋದು, ಈ ಥರ ಇರ್ತಲ್ಲ, ಅದು ಪಿ ಪಿ ಆರ್ ಅಟ್ಯಾಕ್ ಆಗಿರ್ತದೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಆ ಪಿ ಪಿ ಆರ್ ಅಟ್ಯಾಕ್ ಆಗೋದ್ರಿಂದ ಪಿ ಪಿ ಆರನ್ನು ವ್ಯಾಕ್ಸಿನೇಷನ್ ಮಾಡ್ಕೋಬೇಕು. ಥರ್ಡ್ ವ್ಯಾಕ್ಸಿನೇಷನ್ ಏನು ರೀ, ಎಫ್ ಎಮ್ ಡಿ ಅಂತ ಹೇಳಿ ಬರ್ತದೆ. ಎಫ್ ಎಮ್ ಡಿ ಮತ್ತು H S. F M D ಅಂದ್ರೆ ಏನು ರೀ, ಕೈ ಕಾಲು ಬ್ಯಾನೆ ಬಾಯಿ ಬ್ಯಾನೆ ಅಂತೀವಲ್ಲ ನಾವು, ಆ ಥರ ಬರ್ತೈತೆ.
ಹ್ಞೂ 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 ಹ್ಞೂ
ಸೊ ಅದು ಎಫ್ ಎಮ್ ಡಿ ಮತ್ತು ಎಚ್ ಎಸ್ ಇವು ಎರಡು ಕೂಡ ಒಂದ್ರಾಗೆ ಬರ್ಲಿಕ್ತದೆ. ಈಗ ಅದು ಕೂಡ ನೀವು ವ್ಯಾಕ್ಸಿನೇಷನ್ ಮಾಡ್ಬೋದು. ಇಲ್ಲಿಗೆ ನಿಮ್ಮದು ಎಷ್ಟಾಯ್ತು, ಐದು ವ್ಯಾಕ್ಸಿನೇಷನ್ ಅದು ರೀ.
ಹ್ಞೂ
ಮತ್ತೊಂದು ಏನೈತಿ, ಬ್ಲೂ ಟಂಗ್ ಅಂತ ಹೇಳಿ ಒಂದು ಬರ್ತದೆ,
ಹ್ಞೂ ಹ್ಞೂ
ಬಿಳಿ ನೀಲಿ ನಾಲಿಗೆ ರೋಗ ಅಂತೇಳಿ.
ಹಾಂ ಹಾಂ
ಸೊ ಅದು ಒಂದು ವ್ಯಾಕ್ಸಿನೇಷನ್ ನೀವು ಮಾಡಬೇಕು.
ಹ್ಞೂ ಹ್ಞೂ
ಆಮೇಲೆ ಗೋಟ್ ಫಾಕ್ಸ್ ಅಂತ ಹೇಳಿ ಒಂದು ಬರ್ತದೆ.
ಹ್ಞೂ
ಅದು ಮಾಡಿದ್ರು ನಡೀತದೆ, ಮಾಡ್ಲಿಲ್ಲ ನಡೀತದೆ. ಯಾಕಂದ್ರೆ ಚಿಕನ್ನಾಗ ಚಿಕನ್ ಫಾಕ್ಸ್ ಬರ್ತೈತಿ, ಇದ್ರಾಗ ಬರಲ್ಲ, ರೇರ್ ಇದ್ರಾಗ ಬರೋದು.
ಹೌದು. ಹ್ಞೂ ಹ್ಞೂ
ಅದು ಮಾಡಿದ್ರು ನಡೀತದೆ, ಮಾಡ್ಲಿಲ್ಲ ನಡೀತದೆ. ಇಷ್ಟು ಮಾತ್ರ ನೀವು ವ್ಯಾಕ್ಸಿನೇಷನ್ ಮಾಡ್ಕೊಂಡು ಇಟ್ಕೊಂಡ್ರಿ ಅಂದ್ರೆ ಅನುಕೂಲವಾಗಿ ನಿಮ್ಗೆ ಯಾವುದೇ ಥರ ಇಡೀ ವರ್ಷನ್ಯಾಗೂ ಮರಿಗಳು ಯಾವುದೇ ಕಂದ ಹಾಕಲ್ಲ, ಎಲ್ಲ ಒಳ್ಳೆ ಬ್ರೀಡ್ನಾಗ ಆಗ್ತದೆ, ಮತ್ತು ಯಾವುದೇ ಡಿಸೀಸ್ ಬರಲ್ಲ.
ಬೆಸ್ಟ್. ಹ್ಞೂ ಹ್ಞೂ
ಈ ಥರ ಈಗ ನೀವು ನಮ್ಮ ಮಳೆಗಾಲ ಇಷ್ಟ ಆಯಿತು, ಯಾವುದೂ ಒಂದು ಕೆಮ್ಮಲಿಲ್ಲ, ಏನೂ ಇಲ್ಲ ಇಲ್ಲ. ಈಗ ನೆಕ್ಸ್ಟ್ ಏನೈತಿ, ಚಳಿಗಾಲ ಬರ್ತದೆ ಸರ್. ಈಗ ಕೆಮ್ಮು, ನೆಗಡಿ ಇವೆಲ್ಲ ಜಾಸ್ತಿ ಆಗ್ತದೆ. ಸೊ ಅದಕ್ಕೆ ಪ್ರಿವೆಂಟ್ಲಿ ಏನು ಮಾಡ್ಬೇಕು ನಾವು, ಹೈಟೆಕ್ದು ಒಂದು ಡಿವಾರ್ಮಿಂಗ್ ಸಿಗ್ತದೆ, ಅದು ನಾವು ಮಾಡ್ಕೊಂಬಿಟ್ಟಿವಿ ಅಂದ್ರೆ ಅದು ಏನೈತಿ, ಇಂಟರ್ನಲಿ ಯಾವುದೇ ಥರ ಬ್ಯಾಕ್ಟೀರಿಯಾ ಇದ್ರೂ ಅದು ಹೊರಗೆ ಹಾಕೋ ಕೆಲಸ ಮಾಡ್ತೈತೆ.
ಹ್ಞೂ ಹೊರಗೆ
ಸೊ ಈ ಥರ ನೀವು ಮೆಡಿಸಿನ್ಸ್ ಬಗ್ಗೆ ನೀವು ಮೇಂಟೈನ್ ಮಾಡ್ಬೋದು.
ಹ್ಞೂ
ಆಮೇಲೆ ಯಾವುದೇ ಥರ ಏನೇ ಕಾಯಿಲೆ ಬಂತಂದರೂ ಅದಕ್ಕೇನು ಜಾಸ್ತಿ ಲಾಜಿಕ್ ಏನಿಲ್ಲ.
ಹ್ಞೂ
ಒಂದು ಜ್ವರದ್ದು, ಒಂದು ಆ್ಯಂಟಿಬಯೋಟಿಕ್ಕು, ಒಂದು ಆ್ಯಂಟಿ ಅಲರ್ಜಿಕ್, ಇವು ಮೂರು ಇಂಜೆಕ್ಷನ್ ಮಾಡಿಬಿಟ್ರೆ ಸಾಕು, ಆರಾಮಾಗಿ ಇರ್ತದೆ.
ಹ್ಞೂ
ನೋಡ್ಬೋದು ಸರ್, ಇದು ಒಂದು ವಾರದ ಮರಿ ಐತ್ರಿ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಇದು ನೋಡ್ರಿ ಸರ್, ಒಂದು ವಾರದ ಮರಿ ಇದು. ಆರಿಂದ ಏಳು ಕೆ ಜಿ ಎಂಟು ಕೆ ಜಿ ಮ್ಯಾಗ ಇರ್ಬೋದು ರೀ ಇದು.
ಹೌದು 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 ಸರ್,
ನೋಡ್ರಿ ನೀವು ಹಿಡ್ಕೊಂಡು.
ಕರೆಕ್ಟೇ ಸರ್.
ಇದು ನೋಡ್ರಿ ಸರ್, ಈ ಥರ ಕ್ವಾಲಿಟಿ ಮರಿ ಇರ್ತಾವ. ಸೊ ಇದಕ್ಕೆ ಮರಿ ಜೋಪಾನವಾಗಿ ನಾವು ಯಾವ ಥರ ಮಾಡ್ಬೇಕು ಅನ್ನೋದು ಒಂದು ಸ್ವಲ್ಪ ಹೇಳ್ತೀನಿ ನಾನು.
ಹಾಂ,
ಯಾಕಂದ್ರೆ ಭಾಳಷ್ಟು ರೈತರಿಗೆ ಲಾಭದಾಯಕ ಇರೋದನ್ನೇ ಮರಿ.
ಹೌದು ಸರ್.
ಮರಿನೇ ಡೆತ್ ಆಯ್ತಂದ್ರೆ ಅವ್ರಿಗೇನೂ ಲಾಭದಾಯಕ ಇಲ್ಲ.
ಇಲ್ಲ.
ಸೊ ಮತ್ತೆ ವಿನಾಕಾರಣ ಅವ್ರು ಆರು ಆರು ತಿಂಗಳು ಸಾಕಬೇಕು, ಮತ್ತು ತಾಯಿಗೆ ತಿನ್ನಿಸ್ಬೇಕು, ಮತ್ತು ಅದಕ್ಕೆ ಏನೈತಿ ಮರಿ ಕಟ್ಟಿಸ್ಬೇಕು, ಮತ್ತು ಮರಿ ಹಾಕಬೇಕು, ಮರಿ ಮಾರ್ಬೇಕು, ಮತ್ತು ಮೂರು ತಿಂಗಳು ಹೋಗ್ತದೆ.
ಹೌದು ಹೌದು.
ಸೊ ಆ ಮರಿ ಯಾವ ಥರ ಜೋಪಾನ ಮಾಡ್ಬೇಕು ಅನ್ನೋದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಮರಿ ಏನದಲ್ರಿ ಸರ್, ಈ ಮರಿ ಹುಟ್ಟಿ ಇಪ್ಪತ್ತೊಂದನೇ ದಿನಕ್ಕೆ ಫಸ್ಟ್ ಡೋಸ್ ಡಿವಾರ್ಮಿಂಗ್ ನೀವು ಮಾಡ್ಬೇಕು.
ಹ್ಞೂ ಹ್ಞೂ
ಅದರ ನಂತರ ಏನೈತಲ್ಲ, ನೆಕ್ಸ್ಟ್ ಬೂಸ್ಟರ್ ಡೋಸ್ ಇದಕ್ಕೆ ನಲ್ವತ್ತೈದು ದಿನಕ್ಕೊಮ್ಮೆ ಮಾಡ್ಬೇಕು.
ಹ್ಞೂ ಹ್ಞೂ
ಸಮಸ್ಯೆ ಏನು ಬರ್ತದಪ್ಪ ಅಂದ್ರೆ ರೈತರಿಗೆ ಇದು ಅಗದಿ ಸುಮ್ಮಳ ಬರೋದು, ಅವು ಮಾಡಲಿಲ್ಲ ಅಂದ್ರೆ ಹಾಲು ಕುಡಿಯಲ್ಲ, ಈ ಥರ ಆ್ಯಕ್ಟಿವ್ ಇರಲ್ರಿ.
ಹ್ಞೂ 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 ಹ್ಞೂ.
ಇದು ಹದಿನೈದು ದಿನ ಮರಿ ಐತಿ, ಯಾವ ಥರ ಆ್ಯಕ್ಟಿವ್ ಐತಿ ನೋಡ್ರಿ.
ಹೌದು ಹೌದು ಹೌದು.
ಇದಕ್ಕೇನೈತಲ್ಲ ಏನೇ ಸಮಸ್ಯೆ ಹಾ ಉಚ್ಕೊಳ್ಳೋದಾಗ್ಲಿ, ಹಾಂ ಆಮೇಲೆ ಇದಕ್ಕೆ ಹಾಲು ಒಮ್ಮೊಮ್ಮೆ ಏನು ಮಾಡ್ತಾರೆ ರೀ, ತಾಯಿಗೆ ಅವ್ರು ಬಿಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅವು ಹಾ ಒಂದೊಂದು ತಾಯಿಗೆ ಹಾಲು ಹೆಚ್ಚಿರ್ತದೆ, ಒಂದೊಂದು ತಾಯಿಗೆ ಕಮ್ಮಿ ಇರ್ತದೆ.
ಆಮೇಲೆ
ಸೊ ಅದು ಅಷ್ಟೇ ಕುಡಿತದೆ, ಒಂದು ವಾರ ಗಂಟ್ಲೆ ಡೆತ್ ಆಯ್ತು ರೀ ಅಂತಾರೆ ನಮ್ಮ ಮರಿ. ಯಾಕಂದ್ರೆ ಅದಕ್ಕೆ ಹಾಲೇ ಇರಲ್ಲ, ಒಂದೊಂದು ತಾಯಿ ಇರ್ತದೆ, ಒಂದೊಂದು ಇರಲ್ಲ.
ಹ್ಞೂ
ನಾವೇನು ಮಾಡ್ತೀವಿ ಸರ, ಹಾಲು ಹಿಂಡಿ ಹಾಲು ಬಾಟ್ಲಿನಾಗ ಹಾಕಿ ಕುಡಿಸ್ತೀವಿ.
ಹ್ಞೂ ಹ್ಞೂ.
ದರ ಒಂದು ಪ್ರಾ ಮರಿಗೂ ಅರ್ಧ ಲೀಟ್ರ್ ಹಾಲನ್ನು ನಾವು ಕುಡಿಸ್ತೀವಿ ರೀ ಇದಕ್ಕೆ.
ಕುಡಿಸ್ತೀರಿ. ಹ್ಞೂ ಹ್ಞೂ.
ಸೊ ಈ ಥರ ಕುಡಿಸೋದ್ರಿಂದ ಏನಾಗ್ತದೆ ರೀ, ಇಂಡಿವಿಜುವಲಿ ನೀವು ನೋಡ್ಬೋದು ಎಲ್ಲ ಒಂದು ಸರಿ ಸಮಾನ ಮರಿಗಳು ಬೆಳಿತಾವೆ, ಯಾವ್ದು ಸಣ್ಣದು ಯಾವ್ದು ದೊಡ್ಡದು ಈ ಥರ ಬೆಳೆಯಲ್ಲ.
ಹೌದು. ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಏನೈತಲ್ಲ, ಈಗ ನೀವು ನೋಡ್ಬೋದು ಸರ್, ಇದು ಮರಿ ಎಲ್ಲ ನೀವು ನೋಡ್ಬೋದು ರೀ ಹೆಂಗದಾವ.
ಹ್ಞೂ. ಈ ಬಾಟಲ್ದಾಗ ಹಾಕಿ ಕುಡಿಸ್ತೀರಾ ಸರ್?
ಹಾಂ, ಬಾಟಲ್ಲ ನಿಪ್ಪಲ್ ಅದಾವ್ರಿ ಸರ್ ಅದ್ರದ್ದು.
ಹ್ಞೂ ಹ್ಞೂ
ಆ ಥರ ಹಾಲು ಹಿಂಡಿ ನಾವು ಕುಡಿಸ್ತೀವಿ ರೀ.
ಹ್ಞೂ ಹ್ಞೂ. ಇವು ಹಾಲೇನಾ ಸರ್ ತೆಗ್ದಿದ್ದು?
ಹಾಂ, ಆಗಲೇ ತೆಗ್ದಿದ್ದದಾವ ರೀ.
ಹ್ಞೂ ಹ್ಞೂ
ಈಗೇನೈತಿ ಮತ್ತೆ ಇನ್ನೊಂದು ಸ್ವಲ್ಪ ಹಿಂಡು ಅದಾವ, ಹಿಂಡು ತೆಗೆದು ಹಾಲನ್ನು ಇವಕ್ಕೆ ನಾವು ಕುಡಿಸ್ತೀವಿ.
ಹ್ಞೂ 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 ಹ್ಞೂ.